ಹೊಲಕ್ಕೆ ಬುತ್ತಿ ಕಟ್ಟಂದಾರ. ಬಡ ಬಡ ಹೊಲಕ್ಕೆ ಬುತ್ತಿ ಕಟ್ಟಿ ಮನ್ಯಾನ ಕೆಲಸ ಆಮೇಲೆ ಸ್ವಲ್ಪ ಕಾಳು ಅದು ಹಸು ಮಾಡೋದು ಮಾಡ್ಕೊಂಡ್ರಾತು. ಎಷ್ಟೊತ್ತಿಗೆ ಹೋಗ್ತಾರೇನು ಹೊಲಕ್ಕೆ ಇವ್ರು? ಏನು ಮತ್ತೊಮ್ಮೆ ಹೊಲಕ್ಕೆ ಹೋಗಿ ಬಂದು ಆಮೇಲೆ ಬುತ್ತಿ ಒಯ್ಯಾಕೆ ಬರ್ತಾರೋ ಏನು?
ಅಕ್ಕ, ಮ್ಯಾಗಿಂದು ಕಸ ಕಲ್ಲು ಅದು ಆಗೈತಕ್ಕ. ಕಸ ಹೊಡೆದು ಅದು ವರ್ಷನಕ್ಕ ಎರಡು ಚರಿಗೆ ಜಾಕ ಮಾಡಿ ಪೂಜೆ ಮಾಡಿ ಬರ್ತೇನೆ ನೋಡಕ್ಕ ನಂಗಾರ.
ಅಲ್ಲವ, ಇದು ಗಂಡ್ಮಕ್ಳದೀಗ ನಾಷ್ಟ ಆಗುತ್ತಲೆ ನೀನು ಮಾಡೇ ಬಿಡಿ ಅಂತ. ಬಿಸಿ ಅವು ರೊಟ್ಟಿ ಜೀವದಿ ರೊಟ್ಟಿ ತಿಂದು ಹಿಂದಗಡೆ ಜಾಕಕ್ಕೆ ಹೋಗಿದ್ದೆಲ್ಲ.
ಇಲ್ ತೋಕ, ಅವ್ರದ್ದು ಮತ್ತೆ ನಾಷ್ಟ ಅದ ಅನ್ನೋರಾಗ ಮತ್ತೆ ನಂದು ಜಳಕ ಪೂಜೆ ಆಕತ್ತಕ್ಕ. ಮತ್ತೆ ಎರ್ಕಿ ಹೊತ್ತಕ್ಕ ತೋಕ ಮಾಡಿ ಬರ್ತೇನಿ. ನೀ ರೊಟ್ಟಿ ಅದು ಮಾಡಕ್ಕ, ಹಂಗಾರ ಬರ್ತೇನಕ್ಕ.
ಹ್ಞೂ, ಆತು ಹಂಗಾರೆ ಮಾಡಿ ಬಾ, ಆಮೇಲೆ ನಾಷ್ಟ ಮಾಡೋಣಂತ.
ಹ್ಞೂ ಅಕ್ಕ, ಆತು ಅಕ್ಕ ಹಂಗಾರ.
ಕಮಲಾ.
ಹೋರಿ.
ಆಯ್ದ್ರ ಹಾಕೊಡು ಕಮಲಾ ಒಂದಿಟ್ಟ.
ಐತೆ ಐತ್ರಿ, ಕಿತ್ಲೆ ಹಾಕಿಟ್ಟೇನಿ, ಹಾಕೊಡ್ತೇನೆ ತಡ್ರಿ.
ಅವು ಎಲ್ಲದ?
ಹಿಂದೆ ಹಿತ್ತಲ್ದಾಗ ಇರ್ಬೇಕ್ರಿ. ತಗೋರಿ ಚಾನ್.
ಇದು ಹೊಲಕ್ಕೆ ಒಂದು ಮೂರು ಮಂದಿಗೆ ಹೆಚ್ಚಿಗೆ ಬುತ್ತಿ ಕಟ್ಬೇಕು ನೋಡು.
ಈಗ ಹೇಳ್ತೀರಲ್ಲ ನೀವು, ಮೊದ್ಲಾರ ಹೇಳ್ಬಾರ್ದನ? ಪಲ್ಯ ಗಿಲ್ಯ ಜಾಸ್ತಿ ಮಾಡ್ತಿದ್ ನಾನು.
ಹಂಗಲ್ಲ, ನಾನು ಅವ್ರಿಗೆ ಮೊದ್ಲು ಹೇಳಿದ್ದಿಲ್ಲ, ನಂದು ಮ್ಯಾಗಿನ ಹೊಲದಾಗ ಇನ್ನೊಂದು ಚೂರು ಗಳೆ ಅದು ಹೊಡಿತೈತಿ. ಹಾಗಾಗಿ ಚೌಕಕ್ಕೆ ಚೌಕ್ ಹೊಲದಾಗ ಬದುವಿನ್ಯಾಗ ಭಾಳ ಕಸ ಬಂದಿತ್ತು. ಇನ್ನು ಮತ್ತೆ ಅಲ್ಲಿದ್ದು ಮುಗಿಸಿ ಬಂದು ಇಲ್ಲಿದ್ದು ಮಾಡೋದು ಹೆಂಗೆ? ಶರಣು ಏನನ್ನ ಒಂದು ಎರಡು ಆಳು ಮೂರು ಆಳಿಗೆ ಹೇಳ್ಬಿಡು ತಗೊಂಡ, ಇಲ್ಲಿದ್ದು ಮುಗಿತೈತಿ, ಅಲ್ಲಿ ಹೊಲದ್ದು ಆಕತಿ ಅಂತಂದ. ಹಾಗಾಗಿ ಮೂರು ಮಂದಿ ಆಳಿಗೆ ಹೇಳೈತಿ. ಮತ್ತು ಅವ್ರಿಗಿನ್ನ ಆತು ಹಂಗಾರ, ಅವ್ರಿಗೆ ಕಟ್ಕೊಂಬ ಅಂತ ಹೇಳ್ಬಿಡ್ಲಿ ಹಂಗಾರ.
ಬ್ಯಾಡ ಬ್ಯಾಡ್ರಿ, ಮತ್ತೆ ಹೋಕ್ಕಾರ ಪಾಪ ಮನೆಗೆ. ಮತ್ತು ಅವ್ರ ಮನ್ಯಾಗಾರ ಹಂಗ ಇದಕ್ಕಿದ್ದಂಗೆ ಹೇಳಿದ್ರೆ ಅವರು ಪಾಪ ಮತ್ತು ಹೊಲಕ್ಕೆ ಹೋಗಂಗಿಲ್ಲ ಬಿಡ ಅಂತೆ, ಮತ್ತು ಮಾಡ್ಯಾರನಿಲ್ಲ. ಬ್ಯಾಡ್ ತೋರಿ, ನಾನು ಹೆಚ್ಚಿಗೆ ಇಲ್ಲ ರೊಟ್ಟಿ ಅಂಕರ್ ಹೆಚ್ಚಿಗೆ ಮಾಡ್ದೇನಿ, ಪಲ್ಯ ಇನ್ನೊಂಥರ ನಾವೇನಾರ ಮಾಡ್ಕೋತೀವಿ. ಕಟ್ತೀನಿ ತೊಗೊಳ್ರಿ, ನೀವೇನು ಹೇಳಕ್ಕೆ ಹೋಗ್ಬಿಡ್ರಿ ಅವ್ರಿಗೆ ಏನು. ಪಾಪ ಮತ್ತೆ ಅಲ್ಲಿ ಮನೆಗೆ ಹೋಗಿ ಕಟ್ಕೊಂಡ್ ಬರ್ತಾ ಬುತ್ತಿನ, ಇಲ್ಲೇ ಕಟ್ತೀನಿ ತೋರಿ ಹಂಗಾರೆ, ಮೂರು ಮಂದಿಗೆ ಎಲ್ಲ ಕಟ್ತೀನಿ ತೋರಿ.
ಹಾಂ ಹಾಂ ಆತು ಹಂಗಾರ. ಹೇಳು, ಅದನ್ನ ಕಟ್ಬಿಡ ಹಂಗಾರ. ಮತ್ತು ನಾನು ಅವ್ರ ಮನ್ಯಾಗಿದ್ದ ತಂಬ ಅಂತೇನು ಹೇಳೋದಿಲ್ಲ ನೋಡ್ಕೊಂಬಲ್ಲ ಹಂಗಾರ. ಅವ್ವ, ಏನು ತಂಡಿ ಏನು ತಾನ ಎಲ್ಲರ.
ಇಲ್ಲಿಗೆ ತಪ್ಪಿಗೆ ಐತ್ ನೋಡು, ನಿನ್ನೆ ಒಗದ್ ಹಾಕಿನಿ, ತೊಗೊಂಡವ್ರನ್ನ ಹೊಲಕ್ಕೆ ಹಂಗೆ ಹೋಗ್ಬೇಡ್ರಿ. ಇಲ್ಲ ಒಗದದ್ದು ವಸ್ತ್ರ ಐತಿ, ಅದನ್ನ ಕಟ್ಕೊಂಡೋರಿ, ತಲೆಗೆ ತಂಪು ಭಾಳ ಐತಿ.
ನಾ ಮುಂಜಾನೆ ಹುಡುಕಿದ್ನ್ಯಾಗ ಸಿಗ್ಲೇ ಇಲ್ಲ, ನೀ ಏನೋ ಒಳಗೆ ಕೆಲಸ ಮಾಡಕತ್ತಿದ್ದಿ, ಇನ್ನೆಲ್ಲಿ ಮತ್ತೆ ಕರೀದ್ ಬಿಡು ಅಂತೇಳಿ ಕರೀಲಿಲ್ಲ. ಒಯ್ತೀನಿ ತಗೋ, ಎಲ್ಲಿಟ್ಟಿ?
ವೀ ಗುಣ್ಯಾಗ ಐತಿ ನೋಡು, ಮ್ಯಾಲಿನ ಗುಣ್ಯಾಗ ಇಟ್ಟೇನಿ.
ಹಗ್ಗ ಮರ, ನೀವು ಇಟ್ಟಿದ್ದು ಸಿಗುದಿಲ್ಲ ಬಿಡುದಿಲ್ಲ.
ಮುಂದಿದ್ರು ಸಿಗಂಗಿಲ್ರಿ. ತಡ್ರಿ, ನಾನು ಕೊಡ್ತೇನೆ. ರೊಟ್ಟಿ ಮಾಡೋದಾತು, ನಾಷ್ಟ ಮಾಡ್ಬಿಡ್ಬೇಕಿಲ್ಲ ನೀವು ಅನ್ನಾರ?
ಶರಣು ಇತ್ತ ಚೌಕಿನ ಹೊಲಕ್ಕೆ ಹೋಗ್ಯಾನ, ಬರ್ತಾನಂತ. ನಾನು ಮ್ಯಾಗಿನ ಹೊಲಕ್ಕೆ ಹೋಗಿದ್ದೆ, ನಾ ಇತ್ತ ಬಂದ್ನ್ಯಾ, ಮತ್ತ ಹೋಗ್ಯಾನ, ಬರ್ತಾನ ತಗೋ. ಬಂದ್ಮೇಲೆ ಅವ್ನ ಕೈಯಾಗ ಕಟ್ ಕಳಿಸ್ಬಿಡ್ರಿ ಬುತ್ತಿನ. ನಾನು ಮ್ಯಾಗಿನ ಹೊಲಕ್ಕೆ ಸ್ವಲ್ಪ ಗಳೆ ಹೊಡೋದೈತೆ ತಗ, ಗಳೆ ಹೊಡೆದು ಚೌಕಿನ ಹೊಲಕ್ಕೆ ಹೋಗ್ತೀನಿ ನಾನು.
ನಿಮ್ಮ ಮತ್ತೆ ಊಟಕ್ಕೆ ನಿಮ್ಗೆ ಅವ್ರ ಜೊತೆನ ಕಟ್ ಕಳಿಸ್ಲೇವುದಿಲ್ಲ, ಮತ್ತೆ ಮನೆಗೇನು ಬರೋದಿಲ್ಲ?
ಇಲ್ಲ, ಶರಣು ಅವ್ರಿಗೆ ಕಟ್ತಿಲ್ಲ, ಅದ್ರಾಗ ಕಟ್ಬಿಡು, ನಾ ಅದ ಹೊಲಕ್ಕೆ ಹೋಗ್ತೀನಿ. ಅಲ್ಲಿ ಮ್ಯಾಗಿಂದ ಗಳೆ ಹೊಡೆದಾದ್ಮೇಲೆ ಇತ್ತಾಗ ಇದನ್ನ ಚೌಕಿನ ಹೊಲಕ್ಕೆ ಬಂದು ಮತ್ತು ಬದುವಿನಾಗಿನ ಕಸ ಅದು ತೆಗಿಬೇಕು, ಮತ್ತು ಇಲ್ಲೇ ಕಟ್ ಕಳಿಸ್ಬಿಡು ಬುತ್ತಿನ.
ಹ್ಞೂ ರೀ, ಆತು ತೋರಿ ಹಂಗಾರೆ.
ಯವ್ವ.
ಬನ್ನಿಪ್ಪ, ಬಂದೆ. ಬಸಪ್ಪ, ಹೋ ಬಂದೆ. ಗಳೆ ಹೊಡೆದೈತು, ಮುಗೀತ ನೀನು ಇಲ್ಲ?
ಏ, ಇನ್ನೂ ಐತಿ ಬೇ. ಮುಂಜಾನೆ ನೋಡು, ಅಷ್ಟು ಇದು ಮಾಡಿ ಬಂದ್ರೆ, ಗಳೆ ಹೊಡೆದು ಬಂದ್ರೆ ಇನ್ನೊಂದು ಇಟ್ಟು ಐತಿ, ಮಧ್ಯಾಹ್ನ ತನಕ ಆಕತಿ. ಹಾಗಾಗಿ ಹೊಲಕ್ಕೆ ಈಚೆ ಕಡೆ ಚೌಕಿನ ಹೊಲಕ್ಕೆ ಬದುವಿನಾಗಿನ ಕಸ ತೆಗ್ಯಾಕ ಹೇಳಿದ್ವಿ ಮೂರು ಆಳಿಗೆ. ನಾನು ಮುಂಜಾನಾರ ಅಡುಗೆ ಮಾಡೋ ಮುಂದೆ ನಮಗೂ ಮೊದ್ಲು ಅದು ಅನ್ನಿಸ್ಲಿಲ್ಲ ಹೇಳ್ಬೇಕಂತೇಳಿ, ಆಮೇಲೆ ಹೇಳೋನ್ ತಗೋ ಅಂತ ಶರಣು. ಇದ್ದಕ್ಕಿದ್ದಂಗೆ ಈಗ ಬುತ್ತಿ ಕಟ್ಟಂತಂದೆ, ನೀವು ಹೇಳಾರ ಹೇಳ್ಬಾರ್ದು ನಾನು ಆತಿದ್ಲೆ. ಅದಕ್ಕೆ ಮತ್ತೆ ಅವ್ರಿಗೆ ಕಟ್ಕೊಂಬ ಅಂತ ಹೇಳಿ ನಂದೆ, ಬ್ಯಾಡ್ ತಗೋ ಕಟ್ತೀನಿ ಅನ್ನಕತ್ತ ಕಮಲ.
ಹೌದನ? ಇರ್ಲಿ ತಗೋ, ನಾವೇನಾರ ಮಧ್ಯಾಹ್ನ ಮಾಡ್ಕೋತೀವಿ. ಮತ್ತೆಲ್ ಮನೆಗೆ ಹೋಗೋತೋ ಪಾಪ.
ಮತ್ತು ಇನ್ನೊಂದು ಉಳ್ಳಾಗಡ್ಡಿ ಹೆಚ್ಕೊಡ್ಲೇನೋ ಏನ್ರ ಪಲ್ಯ ತಾಳಸ್ತೀನವ್ರಿಗೆ ಕಟ್ಟಾಕ ಕಮಲ?
ಬ್ಯಾಡಾಡ್ರಿ ಅತ್ಯಾರ, ನಾವು ಹಿಂದಗಡೆ ಉಣ್ಣು ಮುಂದೆ ಮಾಡ್ಕೊಳ್ಳೋಣಂತ. ಮೊದ್ಲು ಅವ್ರಿಗೆ ಹೊಲಕ್ಕೆ ಹೋಗೋರಿಗೆ ನಾಷ್ಟಾದ ಮುಗಿಸಿ ಬುತ್ತಿ ಕಟ್ ಕಳ್ಸೋಣಂತ, ನಾವು ಹಿಂದಗಡೆ ಮಾಡ್ಕೊಂಡು ತೋರಿ ಅತ್ಯಾರ.
ಆತವ, ನಿಮ್ಗೆ ಹೆಂಗೆ ಅನುಕೂಲ ಆಕತ್ ನೋಡಿ ಹಂಗೆ ಮಾಡ್ರಿ. ನನಗೊಂದಿಟ್ಟು ಚಹಾ ಕುಡಿಯವ, ಏನು ತಂಡೈತಿ? ಏಟ್ ಚಹಾ ಕುಡಿದ್ರು ತಂಡಿ ದಿನಕ್ಕೆ ಚಹಾ ಕುಡ್ದಂಗೆ ಆಗೋದಿಲ್ಲ ನೋಡು.
ಯವ್ವ, ತಂಪ್ನ್ಯಾಗ ಹಿಂದೆ ಹೋಗ್ಯಾಗಿ ನಿಂದ್ರಬೇಡಲ್ಲಿ, ಸುಮ್ಮನೆ ನೆಗಡಿ ಅದು ಆಗಿ ಸುಳ್ಳ ಮತ್ತೆ ಒಣಾಕೆ ಮತ್ತೆ ಬಂದ್ರೆ ತ್ರಾಸ ಆಕತ್ ನಿನಗೆ. ಬೆಚ್ಚಾಗಿಲ್ಲೇ ಒಳಗೆ ಕುಂದ್ರಬಾರ್ದ?
ಅಯ್ಯಪ್ಪ, ಒಳಗೆ ಕುಂತ್ ಕುಂತ್ ಬ್ಯಾಸ್ರ ಆಗೈತಿ, ಸುಸ್ತಾರ ಏನು ಹಚ್ಚಂಗಿಲ್ಲ ಕೆಲಸ. ಅದಕ್ಕೆ ಇದಕ್ಕೂ ಅಲ್ಲೇ ನಿಂತಿದ್ದೆ, ಆಕಿ ಮುದುಕವ ಮಾತಾಡ್ಸಕತ್ತಿದ್ಲ, ನಿಂತಿದ್ದೆ.
ರೀ, ಬರೋ ಮುಂದೆ ಹಕ್ಕರ್ಕಿ ತೊಂಬರ್ರಿ ಒಂದಿಟ್ಟೆ.
ಕರ್ಕೆ ಹ್ಞೂ ತರ್ತೇನೆ ತಗೋ ಬರು ಮುಂದೆ.
ಅತ್ತೀರ, ತೋರಿ ಚಾನ.
ಮಾಡೇ ಇಟ್ಟಿದ್ದೇನವ ಚಾನ, ಕಿತ್ಲೆ ಹಾಕಿಟ್ಟಿದ್ದೇನೆ ಮಾಡಿ.
ಹ್ಞೂ ರೀ ಅತ್ತೀರ, ತಂಡ ಐತಲ್ಲ, ಒಳ ಮಳ ಮಚ್ಚ ಮತ್ತು ರೊಟ್ಟಿಗೆ ಹಂಚಿಟ್ಟ ಮತ್ತು ಮಾಡೋದಾಗುದಿಲ್ಲ, ಇಳುವುದು ಮಾಡೋದಾಕತ್ತ ಅಂತ ಹೇಳಿ ಕಾಸೆ ಇಟ್ಟಿದ್ದೆ ರೀ.
ಇನ್ನೊಂದಿಟ್ಟು ಕುಡಿಬೇಕಿಲ್ಲ ಚಾನ?
ಇಲ್ಲ, ಬರ್ಲಿ ತಡ್ರಿ ಅತ್ತೀರ, ಅಕ್ಕಿ ನಾನು ಕೂಡ ಕುಡಿತೀವಿ.
ನಾಷ್ಟ ಒಂದು ಹಾಕಿ ಕೊಟ್ಬಿಡ್ರಿ ನನಗೆ, ನಾನು ತಿಂದು ಹೊಕ್ಕಿನ ಹೊಲಕ್ಕೆ.
ಅಯ್ಯಪ್ಪ, ಚಾ ಕುಡೋದು ಹಾಕಿ ಕೊಡ್ತೇನೆ, ಆಕಿ ರೊಟ್ಟಿ ಮಾಡಾತ ಕುಂದಿರ್ತೀನಿ, ಮತ್ತೆ ಹಚ್ಕೊಡ್ಲಿ.
ಕುಡಿಬೇ, ಕುಡಿ ಕುಡಿ, ಚಾನ ಕುಡಿ, ಆರ್ತದ, ಆಮೇಲೆ ಹಾಕಿ ಕುಡಿ ಅಂತ ನಾಷ್ಟನ. ಏನು ಮಾಡ್ರಿ ಪಲ್ಯ ರೊಟ್ಯಾಗ?
ಸಾಲು ಪಲ್ಯ, ವಟಾಣಿ ಕಾಳು ಪಲ್ಯ.
ವಟಾಣಿ ಕಾಳು ಪಲ್ಯ ಭಾಳ ಮಾಡತ್ತೀರಿ ಬಿಡಿ ಈಗ.
ಹಳೇವಿದ್ದು ರೀ ಅವು, ಅದಕ್ಕೆ ಸುಮ್ಮನೆ ಮತ್ತೆ ಈಗ ಹೊಸ ತೊಗೊಂಡ್ರತ ಅಂತೇಳಿ ಇನ್ನೊಂದು ವಾಟೆ ದಾಟಿದ್ದಿದ್ವು ಅವು, ಹಾಗಾಗಿ ಅವನ್ನ ನೆನೆಸಿ ಕುದಿಸಿ ಮಾಡೇನ್ರಿ ಪಲ್ಯ, ವಟಾಣಿ ಕಾಳು ಪಲ್ಯ.
ತೋರ್ಪ, ಊಟಕ್ಕೆ ಹಚ್ಚಿ ನೋಡು. ಶೇಂಗಾ ಚಟ್ನಿ ಮಾಡಿದ್ದೇನೆ ಕಮಲವ, ಆಗಿತ್ತಲ್ಲ ಮತ್ತೆ ಮಾಡಿಟ್ಟೇನ?
ಹ್ಞೂ ರೀ ಅತ್ತೀರ, ನಿನ್ನೆ ಮಧ್ಯಾಹ್ನ ಮ್ಯಾಗ ಹುರಿದು ಶೇಂಗಾ ಚಟ್ನಿ ಮಾಡಿಟ್ಟಿದ್ದೆ. ಮತ್ತು ದಿನಾಂಪ್ರತಿ ಬೇಕಲ್ರಿ ಗಂಡ್ಮಕ್ಳಿಗೆ ತಿನ್ನಾಕ, ಹಾಗಾಗಿ ನಿನ್ನೆ ಮಾಡಿಟ್ಟಿದ್ದೆ.
ಹ್ಞೂನೇ, ಇವ್ರು ಶೇಂಗಾ ಚಟ್ನಿ ಇಲ್ದ ಏನು ತಿನ್ನಂಗೆ ಇಲ್ಲ ಇವ್ರು, ಎಲ್ಲದ್ರಾಗೂ ಶೇಂಗಾ ಚಟ್ನಿ ಬೇಕು ಇಬ್ಬರಿಗೂ.
ಚಲೋ ಆಗೈತೆ ನೋಡಿ ಪಲ್ಯ. ಕಿರಿಕ್ ಸಾಲಿ ಪಲ್ಯನೂ ಚಲೋ ಆಗೈತಿ, ಚಟ್ನಿ ಚಲೋ ಆಗೈತಿ, ಆಮೇಲೆ ವಟಾಣಿ ಕಾಳು ಪಲ್ಯ ಚಲೋ ಆಗೈತಿ.
ಇನ್ನೊಂದು ರೊಟ್ಟಿ ಕೊಡ್ಲೇನ್ರಿ?
ಬೇಡ ಬಿಡುವ, ಸಾಕು.
ಮಾಡ್ಕೊಂಬತ್ತೇನೆ ಅಪ್ಪ, ಏನು ಮಿಜ್ಜಿ ಮಿಜ್ಜಿ ತಿನ್ಸಿ ಬಿಡ ನೀನು, ಎರಿಸಿ ಊಟ ಮಾಡ್ಬೇಕು ಹೆಂಗಾಗಿ ನೋಡು ಸೊರಗಿ.
ನಾ ತಲೆ ಮೇಲೆ ತಗೊಳ್ಳೋರ ಕೆಲಸ ಆಗೋದು ಹಾಕಿರ್ತೈತೆ ಅದು. ಆಳ್ ಬರ್ಲಿಕ್ಕಂದ್ರೆ ಅಷ್ಟು ಇದು ಅವ್ರಿಗೆ ತಲೆ ಮೇಲೆ ಬುಸ್ಕೊಂಡ್ಬಿಡ್ತಾರ್ರಿ.
ನಾಳಿಂದ ತೊಂದ್ರೆ ಜಗ್ಗಾಗೈತ್ ಬಿಡಯವ ನಮ್ಮ ಇದ್ರಾಗ. ಏನಿಷ್ಟ ಇದು ಇದ್ದಿದ್ರೆ ಬಿಡು, ಕರೆದ್ ಕುಟ್ಲಿ ಜಗ್ಗ ಬರುವಾರು. ಈಗ ಎಲ್ಲ ಕಡೆ ಒಂದ್ ಕಡೆ ಹೊಂಟ್ರಿಲ್ಲ, ಅಲ್ಲೇ ಹೋಗ್ಬಿಡ್ತಾರೆ, ಇತ್ತ ಬಂದ್ರೆ ಇತ್ತಾಗ ಬಂದ್ಬಿಡ್ತಾರ, ಆಳ ಹೊಂಡುದಿಲ್ಲ ದೌಡ್.
ರೀ, ನೀರು ತೋರಿ.
ಕಮಲ, ಶರಣನ್ ಕೈಯಾಗ ಬುತ್ತಿ ಕಟ್ ಕಳಿಸ್ಬಿಡ್ರಿ, ನಾ ಹೊಲಕ್ಕೆ ಹೋಗಿರ್ತೇನೆ ನೋಡಿ ಹಂಗಾರೆ.
ಹ್ಞೂ ರೀ, ಆತು ತೋರಿ, ಹಂಗಾರೆ ಕಟ್ ಕಳಿಸ್ತೇವೆ.
ಯವ್ವ, ನಾ ಹೋಗಿ ಬರ್ತೇನೆ ನೋಡ್ಬೆ ಹೊಲಕ್ಕೆ.
ಹ್ಞೂನ್ಪ, ಹೋಯ್ ಬಾ ಹಂಗಾರ.
ಅತ್ತೇರ, ಪಲ್ಯ ಏನು ಮಾಡ್ಲಿ ರೀ? ಮತ್ತು ನಾನು ಅಷ್ಟು ಇವ್ರಿಗೆ ಹೊಲಕ್ಕೆ ಕಟ್ ಕಳ್ಸಿನ್ನೆ, ನಾವೇನು ಇಟ್ಕೋದ್ಬಿಟ್ಟು ಆಮೇಲೆ ಮಾಡ್ಕೊಂಡ್ರತ ಅಂತ ಹೇಳಿ. ಏನು ಮಾಡ್ಲಿ ರೀ ಅತ್ತೀರ ಪಲ್ಯನ?
ಯವ್ವ, ಯಾರು ಗಂಡ್ಮಕ್ಳು ಇಲ್ಲಿ ತಗೋ, ಅವ್ರಿಗೂ ಕಟ್ ಕಸಿ ಒಂದು ಉಳ್ಳಾಗಡ್ಡಿ ಹೆಚ್ಚು, ಉಳ್ಳಾಗಡ್ಡಿ ಹೆಚ್ಚಿ ಇದನ್ನ ಬೆಳ್ಳುಳ್ಳಿ ಸಿಪ್ಪಿ ಸುಲಿದು ಕೊಡಿ ಇಲ್ಲೇ, ನಾನು ಅದನ್ನ ಇದನ್ನ ಮಾಡ್ತೀನಿ. ರೊಟ್ಯಾಗ ಹಚ್ಕೊಂಡ್ ತಿನ್ನಕ್ಕೆ ಶಕ್ಕೆನ್ ರೊಟ್ಟಿ, ಉಳ್ಳಾಗಡ್ಡಿ, ಖಾರ, ಶೇಂಗಾಕಾಳು, ಉಪ್ಪು, ಒಂದಿಟ್ಟು ಎಣ್ಣೆ, ಬೆಳ್ಳುಳ್ಳಿ ಹಾಕಿ ತಿಂದು ಬಿಟ್ರೆ ಯಾವ ಪಲ್ಯದ ಮುಂದೆ ಏನು ಅಲ್ಲಿ ನೋಡು, ಅಷ್ಟು ಮಸ್ತ್ ಆಕತ್ತದ. ಮಾಡ್ಕೊಂಡು ತಿನ್ನು ನನ್ನ ತಡಿ ಅದನ್ನ ರೊಟ್ಯಾಗ.
ಈಗ ನಮ್ಮ ಅತ್ತೆಯಾರ ಹೇಳಿದಿರಿ, ಪಲ್ಯ ಇಲ್ದಾಗ ನಾವು ಏನು ಮಾಡ್ಕೊಂಡ್ರೆ ತಿಂದ್ರೆ ರುಚಿ ಆಕತ್ತೆ ಅಂತಂದು ಹೇಳಾಕತ್ತಾರ ನೋಡ್ರಿ. ಈಗ ಸೆಕೆಂಡ್ ರೊಟ್ಟಿ ಇರ್ತಾವ್ರಿ ಮನ್ಯಾಗ, ಸೆಕೆಂಡ್ ರೊಟ್ಟಿಗೆ ಪಲ್ಯ ಮಾಡಾಕ ಈಗ ಮಾಡಿರ್ತೀರಿ, ಏನೋ ಯಾರೋ ಒಬ್ರು ಬಂದ್ರು, ಈಗ ನಾವು ಅಷ್ಟೇ ಕಷ್ಟ ಮಾಡ್ಕೊಂಡಿರ್ತೇವೆ ಅಂತ ಇಟ್ಕೋರಿ. ಈಗ ನಾವು ಮತ್ತೆ ಪಲ್ಯ ಮಾಡ್ಕೊಂಡು ತಿನ್ನಕ್ಕೆ ಆಗಲ್ಲ, ಈಗ ಹೊಟ್ಟೆ ಹಸುವಾದಾಗ ಅಷ್ಟು ನಮ್ಗೆ ಸಮಾಧಾನ ಅನ್ಸಂಗಿಲ್ಲ ರೀ ಅದು. ಅವಾಗ ನೀವು ಏನು ಮಾಡಿರಿ ಅಂದ್ರೆ, ಒಂದು ಮನ್ಯಾಗ ಅಂಕರ್ ಸೆಕೆಂಡ್ ರೊಟ್ಟಿ ಇದ್ದೇ ಇರ್ತಾವ್ರಿ ಎಲ್ಲರ ಮನ್ಯಾಗೂ. ನೀವು ಅದಕ್ಕೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕೆಂಪು ಖಾರ, ಉಪ್ಪು, ಒಂಚೂರು ಎಣ್ಣೆ, ಆಮೇಲೆ ಶೇಂಗಾ ಕಾಳು ಬೇಕಂದ್ರೆ ಹಾಕೋರಿ, ಹಸೇವ ರೀ. ಬ್ಯಾಡ ಅಂದ್ರೆ ಬಿಡ್ಬೋದು ರೀ, ಹಾಕ್ಕೊಂಡ್ರೆ ಚಲೋ ಆಕತ್ರಿ. ಮ್ಯಾಲೆ ಒಂದಿಟ್ಟು ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದು ಬಿಟ್ರಿ ರೀ, ಅದ್ರ ಮುಂದೆ ಏನು ಬೇಡ ನೋಡ್ರಿ, ಮಸ್ತ್ ಆಕತ್ರಿ. ನಿಮ್ಗೆ ತೋರಿಸ್ತೇವೆ ನೋಡ್ರಿ ನಾವು ಈಗ ಅದನ್ನು ಮಾಡಿದ್ದು. ನೋಡ್ರಿ, ನೀವು ಒಂದ್ಸರ ಒಮ್ಮೆ ಮಾಡ್ಕೊಂಡು ತಿನ್ರಿ, ಹೆಂಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ.
ಏನೈತೆ ನೋಡಿ, ಮಸ್ತ್ ಆತು. ಪಲ್ಯ ಮಾಡ್ಕೊಂತ ನಿಂತ್ರ 5ರಿಂದ 10 ನಿಮಿಷ ಅಂಕರ ಬೇಕವ, ಹೌದಿಲ್ಲ ಕಮಲ? ಇಷ್ಟು ಮಾಡ್ಕೊಂಡ್ ತಿಂದ್ಬಿಟ್ರೆ ಏನೈತಿ, ಯಾವ ಪಲ್ಯನೂ ಬೇಡ ನೋಡಿ ಹಿಂಗಿದ್ರೆ. ಏನು ಹಾಕೈತಿ ಇದ್ರಾಗ? ಒಂದು ಸೆಕೆಂಡ್ ರೊಟ್ಟ್ಯಾಗ ಸಣ್ಣ ಉಳ್ಳಾಗಡ್ಡಿ ಹಾಕಿ ಹೆಚ್ಚಾಕೈತಿ, ಕೆಂಪು ಖಾರ, ಬೆಳ್ಳುಳ್ಳಿ, ಒಂಚೂರು ಉಪ್ಪು, ಎಣ್ಣೆ, ಇಷ್ಟು ಕಲಸ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಆಕತಿ. ಶೇಂಗಾ ಕಾಳು ಹಾಕಿದ್ದು ಚಲೋ ಆಕತನ ಅಕ್ಕ ಅದು?
ಏ ಮಸ್ತ್ ಆಕತ್ತೀನಿಲ್ಲ ಇದು. ಏನು ಹೇಳ ನಾನು, ರೊಟ್ಟೆ ಅಂಕರ ಇಷ್ಟು ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿ, ಕೆಂಪು ಖಾರ ಹಾಕಿ, ಬೆಳ್ಳುಳ್ಳಿ, ಶೇಂಗಾ ಕಾಳು, ಒಂಚೂರು ನಮ್ಗೆ ಎಷ್ಟು ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಬೇಕು, ಯಾಕಂದ್ರೆ ಕೆಂಪು ಖಾರದಾಗ ಉಪ್ಪು ಇರ್ತೈತಿಲ್ಲ, ಪುಡಿಗಾರ ಮತ್ತು ಹಾಕಿ ಎಣ್ಣೆ ಹಾಕಿ ಕಲಸ್ಕೊಂಡು ತಿಂದುಬಿಟ್ರೆ ನಾ ಏನು ಹೇಳಿ, ಆ ಪಲ್ಯನೂ ಬೇಡ ನೋಡು. ಇದು ನಮ್ಮ ಮನೆಯೊಳಗೆ ಎಲ್ಲರೂ ನಾವು ಇದೇ ರೀತಿ ಮಾಡ್ಕೊಂಡು ತಿಂತೇವೆ ರೀ. ಪಲ್ಯ ಇದ್ರೂ ಒಮ್ಮೊಮ್ಮೆ ಹಿಂಗೆ ಮಾಡ್ಕೊಂಡು ತಿನ್ಬೇಕು ಅನ್ನಿಸ್ತಾಗ್ರಿ, ನಾವು ಹಿಂಗೆ ಸೆಕೆಂಡ್ ರೊಟ್ಟೆ ಹಿಂಗೆ ಮಾಡ್ಕೊಂಡು ತಿಂತೇವಿ. ನೀವು ಒಂದ್ಸಲ ಹಿಂಗೆ ಮಾಡಿ ನೋಡ್ರಿ. ಇದು ಈ ರೀತಿ ಮಾಡಿ ನೋಡಿದ ಮೇಲೆ ನಿಮ್ಗೆ ಇಷ್ಟ ಆತಂದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತ್ರಿ. ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡಿರಿ, Rekha UK stories subscribe ಮಾಡ್ಕೊರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.